ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ರಿ? ಚೆನ್ನಾಗಿದ್ರಿ ಅನ್ಕತ್ತೆ. ಗಂಗಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗಂಗಾಷ್ಟಮಿ ಹಬ್ಬದ ವಿಶೇಷತೆ ಎಂತ ಇದ್ದು, ಅದನ್ನು ಹೇಗೆ ಆಚರಣೆ ಮಾಡುವುದು, ಹಿಂದಿನವರೆಲ್ಲ ಆಚರಣೆ ಮಾಡ್ಕೊಂಡು ಬಂದಂಗೆ ಮುಂದಿನ ಜನ್ರೇಷನ್ ಕೂಡ ಆಚರಣೆ ಮಾಡ, ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೇನೆ. ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ತಂದೆ ನಾನು. ಕಾಯಿ, ಕುಂಕುಮ ಮತ್ತು ಅರಿಶಿನ, ಎಲೆ ಪಟ್ಟಿ, ಸಕ್ಕರೆ, ತುಪ್ಪ ನೈವೇದ್ಯಕ್ಕೆ, ಮತ್ತು ಒಂದು ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚ, ಕೆರೆಯಲ್ಲಿ ನೀರನ್ನು ತಗೊಂಡೋಗುದು, ಆರತಿ ಮಾಡಿ ಆಮೇಲೆ ಗಂಗೆಯನ್ನು ಮನೆಗೆ ತಗೊಂಡೋಗಿ ಅಷ್ಟಮಿಯನ್ನು ಆಚರಣೆ ಮಾಡುವುದು. ವರ್ಷಕ್ಕೊಂದ್ಸಲ ಬತ್ತು ಇದು ಈ ಹಬ್ಬ. ದೀಪಾವಳಿ ಬರ್ತಾ ಇರೋಕ್ಕಾದ್ರೇ ಬಪ್ಪುದು ಈ ಹಬ್ಬ. ಹಾಗಾಗಿ ಈ ಹಬ್ಬವನ್ನು ಎಲ್ಲರೂ ಆಚರಣೆ ಮಾಡಲೇಬೇಕು. ಏಳು ನದಿ ಕೂಡಿ ಅದು ಉದ್ಭವ ಆತು ಅಂತ ಹೇಳ್ತಾ ಗಂಗೆ. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಮನ್ ಹೇಳಿ. ನೀರು ನಮ್ಮ ಜಮೀನಿಗೆಲ್ಲ ಜಾಸ್ತಿ ಆಗಲಿ, ಆರೋಗ್ಯ ಸಿಕ್ಕಲಿ ಎಲ್ಲರಿಗೂ, ಈ ಪೂಜೆ ಮಾಡೋದು ಅದಕ್ಕಾಗಿಯೇ. ಈಶ್ವರನ ಜಡೆಯಿಂದ ಇಳಿದ ಬಂದವಳು ಗಂಗೆ ಅಂತ ಹೇಳ್ತ. ಹಾಗಾಗಿ ಗಂಗೆಯನ್ನು ಪೂಜೆ ಮಾಡಲೇಬೇಕು. ದೇವಿ ಸುರೇಶ್ವರಿ ಭಗವತಿ ಗಂಗೆ ತ್ರಿಭುವನ ತಾರಿಣಿ ತರಳ ತರಂಗೆ, ದೇವಿ ಸುರೇಶ್ವರಿ ಭಗವತಿ ಗಂಗೆ ಶಂಕರ ಮೌಲಿ ವಿಹಾರಿಣಿ ವಿಮಲೆ ಮಮ ಮತಿರಸ್ತಾಂ ತವ ಪದ ಕಮಲೆ ಭಾಗೀರಥಿ ಸುಖದಾಯಿನಿ ಮಾತಾ. ದೇವಿ ಸುರೇಶ್ವರಿ ಭಗವತಿ ಗಂಗೆ ತ್ರಿಭುವನ ತಾರಿಣಿ ತರಳ ತರಂಗೆ, ಜಯ ಜಯ ಗಂಗೆ ಜಯ ಜಯ ಗಂಗೆ ಜಯ ಜಯ ಗಂಗೆ ಜಯ ಜಯ ಗಂಗೆ, ದೇವಿ ಸುರೇಶ್ವರಿ ಭಗವತಿ ಗಂಗೆ ತ್ರಿಭುವನ ತಾರಿಣಿ ತರಳ ತರಂಗೆ, ದೇವಿ ಸುರೇಶ್ವರಿ ಭಗವತಿ ಗಂಗೆ. ಪೂಜೆ ಶುರು ಮಾಡುವ ಈಗ. ಫಸ್ಟ್ ಒಂದು ದೀಪ ಹಚ್ಕೊಳ್ಳವು. ಸಿಕ್ಕಾಪಟ್ಟೆ ಬಿಸಿಲಿದ್ದು, ಹಾಗಾಗಿ ವಿಡಿಯೋ ಸ್ವಲ್ಪ ಕಾಣಿಸ್ತಾ ಇಲ್ಲ ನನಗೆ. ಓಕೆ, ನೀರು ಸ್ವಲ್ಪ ಮಣ್ಣಾಗಿ, ಹಾಗಾಗಿ ಈ ಕಡೆಯಿಂದ ನೀರು ತಕೊಂಬ. ಇಲ್ಲಿ ನೀರು ಚಲೋ ಇದ್ದು, ಕ್ಲೀನಾಗಿ ಬತ್ತು, ಅಲ್ಲಿ ಫಿಲ್ಟರ್ ಆಗಿ ಬತ್ತು, ಹಾಗಾಗಿ ಈ ನೀರು ಚಲೋ ಇದ್ದು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ರಾಶಿ ದೊಡ್ಡ ಕೂತ್ಕೊಂಬುಲೆಲ್ಲ ಆಗ್ತಿಲ್ಲ ಇಲ್ಲಿ, ಸ್ವಲ್ಪ ಚಿಕ್ಕ ಜಾಗ, ಹಾಗಾಗಿ. ದೇಹಿ ಸುರೇಶ್ವರಿ ಭಗವತಿ ಗಂಗೆ. ಹಿರಿಯರೆಲ್ಲ ಮಾಡ್ಕೊಂಡು ಬಂದದ್ದನ್ನು ನಾವು ಮುಂದೆ ಮಾಡೋಕ್ಕಾಗ್ತು. ಅರಿಶಿನ ಕುಂಕುಮವನ್ನು ಹಾಕಿ ನೀರಿಗೂ ಕೂಡ ಕೆರೆಗೂ ಕೂಡ ಅರಿಶಿನ ಕುಂಕುಮವನ್ನು ಹಾಕ. ಸಕ್ಕರೆ ತುಪ್ಪ. ಈಗ ಒಂದು ಕಾಯನ್ನು ಒಡ್ಕೊಂಬ. ಹಾಗೆ ಒಂದು ಕಾಯಿಗೆಂಚಿಗೆ ಮತ್ತೆ ಒಂದು ದುಡ್ಡು ಮತ್ತೆ ಎಲೆ ಪಟ್ಟಿಯನ್ನ ಗಂಗೆಗೆ ಬಿಡವು. ಇದನ್ನ ನೀರೆಲ್ಲ ಜಾಸ್ತಿ ಆಗ್ಲಿ ಗಂಗೆ. ಯಾವತ್ತೂ ನೀರು ಕಡಿಮೆ ಅಪ್ಲಾಗ ನಂಗಳ ತೋಟಕ್ಕೆ. ಹಾಗೆ ಎಲ್ರಿಗೂ ಇಡೀ ಊರಿಗೆ ಒಳ್ಳೇದು ಮಾಡು. ಬಿಸಿಲು ಜಾಸ್ತಿ ಇದ್ದು ವಿಡಿಯೋ ಕಾಣ್ತಾ ಇಲ್ಲೇನ ಗೊತ್ತಿಲ್ಲ ಅದು ನನಗೆ.
ತಾಯೇ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ತಾಯೇ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ಸೂತ್ರವೊಂದು ಬಿಗೀತೆಂಬ ಸಂಬಂಧದ ನೆಪದಲ್ಲಿ ತಾಯಿ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ. ಪೂಜೆ ಎಲ್ಲವ ಆತು. ಪರಮಾತ್ಮ ತಂದೆ ಒಳ್ಳೇದು ಮಾಡು ಎಲ್ಲರಿಗೂ. ಗಂಗೆಯನ್ನ ಮನೆಗೆ ತಕೊಂಡೋಪ್ಪ. ಈಗ ಗಂಗೆ ತಕೊಬಂದದ್ದಾತು. ಈಗ ಮನೆಗೆ ಇದಕ್ಕೆ ಒಂದು ರಂಗೋಲಿಯನ್ನು ಹಾಕವು. ವಿಶೇಷವಾಗಿ ಇದಕ್ಕೊಂದು ಪೂಜೆ ಅಂದು ಹಾಗೆ ಒಂದು ನೈವೇದ್ಯಕ್ಕೆ ಅಂತಂದ್ರೆ ಒಂದು ರೆಡಿ ಮಾಡ್ತಾ. ಸಿಕ್ಕಾಪಟ್ಟೆ ಡೆಕೋರೇಷನ್ ಎಲ್ಲ ಮಾಡ್ತೀವಿ ಇಲ್ಲ ಇದಕ್ಕೆ. ಒಂದು ಚೈನ್ ಹಾಕ್ರೆ ಸಾಕು. ಅರ್ಶಿನ ಕುಂಕುಮ ಕೊಡಿ. ನಮ್ಮನೆ ಗಂಗೆ ಸಿಂಪಲ್ ಗಂಗೆ. ಈಗ ನಮ್ಮ ಮನೆಯವರು ಪೂಜೆ ಮಾಡ್ತರು, ನಾನು ನೈವೇದ್ಯಕ್ಕೆ ಮಾಡ್ತೆ. ರಂಗೋಲಿಗೆ ಒಂಚೂರು ಅರ್ಶಿನ ಕುಂಕುಮ ಹಾಕ್ತೆ.
ಅರ್ಶಿನ ಮೊದ್ಲು ಹಾಕ್ತ, ಕುಂಕುಮ ಕೊನೆಗೆ ಹಾಕ್ತ.
ಕಡಲೆಬೇಳೆ ಮತ್ತು ಹೆಸರು ಕಾಳನ್ನು ಬೇಯಿಸಿ ಪಾಯಸ ಮಾಡ್ತಾಯಿದ್ದೆ ಗಂಗೆಗೆ ನೈವೇದ್ಯಕ್ಕೆ. ಸ್ವಲ್ಪ ರವೆಯನ್ನು ಕೂಡ ಹಾಕಿದ್ದೆ ಇದಕ್ಕೆ. ತೆಂಗಿನಕಾಯಿನ ಒಂದು ಕಡಿಯನ್ನು ಬೀಸಿ ಏಲಕ್ಕಿ ಹಾಕಿ ಬೀಸಿಟ್ಟಿದ್ದೆ ಇದನ್ನು. ಸ್ವಲ್ಪ ಉಪ್ಪು, ಬೆಲ್ಲ, ಕುದಿದ ಮೇಲೆ ಈ ಕಾಯಿಯನ್ನು ಬೀಸದ್ದನ್ನು ಇದಕ್ಕೆ ಹಾಕೋದು. ಕಾಯಿ ಹಾಲನ್ನು ಕೂಡ ಈಗ ಆ್ಯಡ್ ಮಾಡುವ ಇದಕ್ಕೆ.
ಶ್ರೀರಾಮ.
ಈಗ ಕುದೀತಾ ಇದ್ದು ಪಾಯಸ ರೆಡಿ ಆಯಿತು. ನೈವೇದ್ಯಕ್ಕೆ ತಗೊಂಡೋಗೋಣ ಇದ್ರ. ಜಮಟೆಯಲ್ಲಿ
ನೀನೇ ಎಲ್ಲಿ ಇಟ್ಕೊಂಡು ಆಗುತ್ತ ಹಂಗೆ ಹಾಕಿರಿ.
ಪೂಜೆ ಆಯ್ತು. ಈಗ ನಮ್ಮನೆ ಗಂಗೆ ಪೂಜೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.